ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಅಲ್ಪನಿಂದಲೇ ರಕ್ಷಣೆ. ಅದಕ್ಕೆ ಆಧಾರ ವಾಕ್ಯ ನ್ಯಾಯ ಸ್ಥಾಪಕರು 6ನೇ ಅಧ್ಯಾಯ 15 ಮತ್ತು 16ನೇ ವಚನ. ಆಗ ಗಿದ್ಯೋನನು ಆತನಿಗೆ, ಸ್ವಾಮಿ, ನಾನು ಇಸ್ರಾಯೇಲರನ್ನು ರಕ್ಷಿಸುವುದು ಹೇಗೆ? ಮನಸ್ಸೆ ಕುಲದಲ್ಲಿ ನನ್ನ ಮನೆಯು ಕನಿಷ್ಠವಾದದ್ದು, ನಾನು ನಮ್ಮ ಕುಟುಂಬದಲ್ಲಿ ಅಲ್ಪನು ಅನ್ನಲು, ಯೆಹೋವನು ಅವನಿಗೆ, ನಾನು ನಿನ್ನ ಸಂಗಡ ಇರುವುದರಿಂದ ನೀನು ಮಿದ್ಯಾನರೆಲ್ಲರನ್ನ ಒಬ್ಬ ಮನುಷ್ಯನನ್ನು ಎಂಬಂತೆ ಸಂಹರಿಸಿ ಬಿಡುವಿ ಅಂದನು. ನೋಡ್ರಿ, ಇಲ್ಲಿ ಗಿದ್ಯೋನನು ಕರ್ತನ ಬಳಿ ಹೇಳುತ್ತಿದ್ದಾನೆ, ಸ್ವಾಮಿ, ನಾನು ಇಸ್ರಾಯೇಲರನ್ನು ರಕ್ಷಿಸುವುದು ಹೇಗೆ? ಮನಸ್ಸೆ ಕುಲದಲ್ಲಿ ನನ್ನ ಮನೆಯು ಕನಿಷ್ಠವಾದದ್ದು ಮತ್ತು ನಾನು ನಮ್ಮ ಕುಟುಂಬದಲ್ಲಿ ಅಲ್ಪನು ಎಂಬುದಾಗಿ ಹೇಳಿದಾಗ ದೇವರು ಹೇಳ್ತಾ ಇದ್ದಾರೆ, ನಾನು ನಿನ್ನ ಸಂಗಡ ಇದ್ದೇನೆ, ನೀನು ಮಿದ್ಯಾನರೆಲ್ಲರನ್ನ ನೀನು ಸಂಹರಿಸಿ ಬಿಡುತ್ತೀಯ, ನಿನ್ನನ್ನು ನಾನು ಆರಿಸಿಕೊಂಡಿದ್ದೇನೆ ಎಂಬುದಾಗಿ ಅಲ್ಪನಾದಂಥ ಗಿದ್ಯೋನನ ಮೂಲಕವಾಗಿ ದೇವರು ಒಂದು ದೊಡ್ಡ ಜಯವನ್ನು ಕೊಟ್ಟರು. ಪ್ರೀತಿಯುಳ್ಳ ದೇವಜನರೇ, ದೇವರು ತನ್ನ ಮಹಾ ಕಾರ್ಯಗಳನ್ನು ಓ ಸ್ತೋತ್ರ ಅಲ್ಪರಾದಂಥ ಜನರ ಮೂಲಕವಾಗಿ ಅವರು ಯಾವಾಗಲೂ ಮಾಡುವ ದೇವರು. ಒಬ್ಬ ಅಲ್ಪನ ಮೂಲಕ, ಒಬ್ಬ ಬಡವನ ಮೂಲಕ ಓ ಸ್ತೋತ್ರ ಜನರನ್ನು ರಕ್ಷಿಸುವುದು ಕರ್ತನಿಗೆ ಬಹಳವಾದ ಸುಲಭವಾದಂಥ ಕಾರ್ಯವಾಗಿದೆ. ಆದರೆ ನಾವು ಏನೂ ಮಾಡದೇ ಇರುವಾಗ ಕರ್ತನು ಬೇರೆ ಯಾರನ್ನಾದರೂ ಆರಿಸಿಕೊಂಡು ಅವರ ಚಿತ್ತವನ್ನು ನೆರವೇರಿಸುತ್ತಾರೆ. ಅಲ್ಪವಾಗಿ ಎನಿಸಲ್ಪಟ್ಟಂಥ ದಾವೀದನ ಮೂಲಕವೇ ದೊಡ್ಡ ಗೋಲಿಯಾತನನ್ನು ಕೊಲ್ಲಿಸಿದರು. ಲೋಕ ಅಲ್ಪವೆಂದು ತಿರಸ್ಕರಿಸುವವರನ್ನು ದೇವರು ಆರಿಸಿಕೊಳ್ಳುತ್ತಾರೆ ಎಂಬುದಾಗಿ 1 ಕೊರಿಂಥ 1ನೇ ಅಧ್ಯಾಯ 27ನೇ ವಚನದಲ್ಲಿ ನಾವು ನೋಡ್ತೇವೆ. ನಾವು ಅಲ್ಪ ಶಕ್ತಿ ಉಳ್ಳವರಾಗಿರಬಹುದು, ನಮ್ಮ ಸಂಪತ್ತು ಕಡಿಮೆ ಆಗಿರಬಹುದು, ಆದರೆ ದೇವರ ಕೈಯಲ್ಲಿ ನಾವು ಇರುವವರೆಗೂ ಈ ಅಲ್ಪತೆಯ ರಕ್ಷಣೆಯೇ ಮಾರ್ಗವಾಗಬಹುದು. 4ನೇ ಶತಮಾನದಲ್ಲಿ ಬಾಳಿದಂಥ ಒಬ್ಬ ಟೆಲಿಮಕಾಸ್ ಎನ್ನುವಂಥ ಒಬ್ಬ ದೇವಭಕ್ತನು ತನ್ನ ಹಳ್ಳಿಯಲ್ಲಿ ಅವನು ಅಧಿಕ ಸಮಯ ಪ್ರಾರ್ಥನೆಯಲ್ಲಿ ಕಳೆಯುತ್ತಾ ಇದ್ದ. ಕರ್ತನಲ್ಲಿ ನೆಮ್ಮದಿಯ ಜೀವಿತವನ್ನು ಜೀವಿಸುತ್ತಾ ಇದ್ದರು. ಒಂದು ದಿನ ದೇವರು ಅವರ ಜೊತೆಯಲ್ಲಿ ಮಾತನಾಡಿ, ನೀನು ರೋಮಿಗೆ ಹೋಗು ಎಂಬುದಾಗಿ ಹೇಳಿದರು. ಆ ಶಬ್ದಕ್ಕೆ ಕಿವಿಗೊಟ್ಟು ರೋಮ್ಗೆ ಅವರು ಕಾಲು ನಡಿಗೆಯಾಗಿ ಹೋದರು. ಅನೇಕ ದಿನಗಳ ನಡೆದ ನಂತರ ಆ ರೋಮ್ ಪಟ್ಟಣಕ್ಕೆ ಬಂದು ಸೇರಿದರು. ಆ ಸಮಯದಲ್ಲಿ ರೋಮ್ ಸಾಮ್ರಾಜ್ಯ ವಿಶೇಷವಾಗಿ ಕೊಲೋಸಿಯಂ ಎಂಬಂಥ ಒಂದು ದೊಡ್ಡ ಅಖಾಡದಲ್ಲಿ ಗ್ಲ್ಯಾಡಿಯೇಟರ್ಸ್ ನಡೆಯುತ್ತಾ ಇತ್ತು. ಗ್ಲ್ಯಾಡಿಯೇಟರ್ ಅಂದರೆ ಕತ್ತಿಯೊಂದಿಗೆ ಹೋರಾಡುವವರು. ಗ್ಲ್ಯಾಡಿಯೇಟರ್ಗಳು ಅವರು ರೋಮನ್ ಕಾಲದ ಜನರ ಮನರಂಜನೆಗಾಗಿ ಜೀವದ ಹಂಗಿಟ್ಟು ಹೋರಾಡುವವರಾಗಿದ್ದರು. ಆ ದಿನಗಳಲ್ಲಿ ಆ ರಾಜನ ಮುಂದೆ ಈ ಗ್ಲ್ಯಾಡಿಯೇಟರ್ಸ್ ಎಂಬುವವರು ಕೊಲೆ ಅಪರಾಧ ಮಾಡಿದವರು, ಗುಲಾಮರು, ಇವರು ಸಾಯುವವರಿಗೂ ಪರಸ್ಪರ ಹೋರಾಡುತ್ತಿರುವವರು. ಕೆಲವು ಸಮಯಗಳಲ್ಲಿ ಇವರು ಸಿಂಹ ಹುಲಿಗಳೊಂದಿಗೆ ಸಹ ಹೋರಾಡಬೇಕಾಗಿರುತ್ತದೆ. ಇಂಥವ್ರನ್ನ ಆ ಒಂದು ಮೈದಾನದಲ್ಲಿ ಬಿಟ್ಟು ಬಿಡುತ್ತಾ ಇದ್ರು, ಅವರು ಹೋಗಿ ಹೊಡ್ಕೊಂಡು ಅವರೇ ಸತ್ತು ಹೋಗ್ಬಿಡ್ತಾ ಇದ್ರು. ಇಂಥ ಒಂದು ಕಾರ್ಯವನ್ನು ಕಂಡಂಥ ಆ ಟೆಲಿಮಕಸ್ ಎಂಬಂಥ ದೇವ ಭಕ್ತನು ಅಲ್ಲಿ ಹೋಗಿ ಓ ಸ್ತೋತ್ರ ಮೈದಾನದ ಮಧ್ಯದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದಾನೆ, ಯೇಸುವಿನ ನಾಮದಲ್ಲಿ ಇದೆಲ್ಲವನ್ನ ನಿಲ್ಲಿಸ್ರಿ ಎಂಬುದಾಗಿ ಜೋರಾಗಿ ಕಿರುಚುತ್ತಾ ಹೇಳಿದನು. ಅವರು ಅವನನ್ನು ಅಲ್ಲಿದ್ದಂಥ ಆ ಮೈದಾನದ ಸುತ್ತಲೂ ಅನೇಕ ಜನರು ನೋಡುತ್ತಾ ಇದ್ದರು. ಆದರೂ ಒಳಗಡೆ ಈ ಗ್ಲಾಡಿಯೇಟರ್ಸ್ಗಳು ಇದ್ದರು. ಸ್ತೋತ್ರ. ಅವರು ಹೋಗಿ ಇವನನ್ನು ನೋಡಿ ಏನೋ ಇವನ ಹಾಸ್ಯಕ್ಕಾಗಿ ಹೇಳುತ್ತಿರಬಹುದು ಎಂಬುದಾಗಿ ಓ ಸ್ತೋತ್ರ ಅವನ್ನ ನೋಡುತ್ತಾ ಇರುವಾಗ ತಿರುಗಿ ಇವನು ಹೇಳುತ್ತಾ ಇದ್ದಾನೆ, ಯೇಸುವಿನ ನಾಮದಲ್ಲಿ ಇದನ್ನು ನಿಲ್ಲಿಸ್ರಿ ಎಂಬುದಾಗಿ ಹೇಳಿದಾಗ ಓ ಸ್ತೋತ್ರ ಇಡೀ ಆ ಮೈದಾನದಲ್ಲಿ ಇರುವಂಥ ಎಲ್ಲ ಜನರು ನಗುವುದಕ್ಕೆ ಆರಂಭಿಸಿದರು. ಅದು ಮಾತ್ರವಲ್ಲ, ಅಲ್ಲಿದ್ದಂಥ ಒಬ್ಬ ಗ್ಲಾಡಿಯೇಟರ್ಗೆ ಕೋಪ ಬಂದ್ಬಿಟ್ಟು ಈ ಭಕ್ತನನ್ನು ಓ ಸ್ತೋತ್ರ ಅವನು ಕೊಂದು ಹಾಕಿಬಿಟ್ಟ. ಆ ಕೊಂದು ಹಾಕಿದಾಗ ಅವನ ರಕ್ತ ಹಾಗೇ ಹರಿಯುತ್ತಾ ಇತ್ತು. ಆದರೂ ಕೂಡ ಅವನು ಯೇಸುವಿನ ನಾಮದಲ್ಲಿ ದಯವಿಟ್ಟು ಈ ಹೋರಾಟವನ್ನು, ಇಂಥ ಕಾರ್ಯವನ್ನು ನಿಲ್ಲಿಸಿರಿ ಎಂಬುದಾಗಿ ಹೇಳುತ್ತಾನೆ ಮರಣ ಹೊಂದಿಬಿಟ್ಟ. ಆದರೆ ಯಾರೂ ನೋಡದ ಒಂದು ವಿಚಿತ್ರ ಕಾರ್ಯ ಅಲ್ಲಿ ಸಂಭವಿಸ್ತು. ಏನಂತ ಹೇಳಿದ್ರೆ, ಅಲ್ಲಿದ್ದಂಥ ಗ್ಲಾಡಿಯೇಟರ್ಸ್ ಸತ್ತು ಹೋದ ಶರೀರವನ್ನು ನೋಡುತ್ತಲೇ ನಿಂತಿದ್ದರು. ಆ ಕೊಲೆಸೆ ಎಂಬಂಥ ರಂಗಸ್ಥಳವೇ ಮೌನವಾಯಿತು. ಅಲ್ಲಿ ಮೊದಲನೆಯ ಸಾಲಿನಿದ್ದ ಒಬ್ಬ ಮನುಷ್ಯನು ಎದ್ದು ಹೊರಟು ಹೋದನು. ಅದನ್ನು ಕಂಡು ಇನ್ನೊಬ್ಬರು ಹಾಗೆ ಹೋಗಿ ಹೋಗಿ ಆ ಮೈದಾನವೇ ಖಾಲಿಯಾಯಿತು. ಅಲ್ಲಿ ಒಂದು ಮೌನದ ವಾತಾವರಣ ಉಂಟಾಯಿತು. ನಡೆದ ಅದ್ಭುತ ಏನಂತ ಹೇಳಿದ್ರೆ, ಕ್ರಿಸ್ತ ಶಕ 391ರಲ್ಲಿ ನಡೆದ ಈ ಸಂಭವದ ನಂತರ ಪುನಃ ಆ ಗ್ಲಾಡಿಯೇಟರ್ಸ್ಗಳು ಓ ಸ್ತೋತ್ರ ಆ ಕೊಲೆಸಿಯಂನಲ್ಲಿ ಹೋರಾಡುವುದು, ಪರಸ್ಪರ ಕೊಲ್ಲುವಂಥ ಈ ಕಾರ್ಯಗಳನ್ನು ನಿಲ್ಲಿಸಿಬಿಟ್ಟರು. ಅವತ್ತೇ ಅದು ನಿಂತು ಹೋಯಿತು. ಹೇಗೆ ನಡೆಯಿತು? ಒಬ್ಬ ಮನುಷ್ಯನು ಕರ್ತನ ನಾಮದಲ್ಲಿ ಮಾತನಾಡಿದ್ದರಿಂದ.
ಪ್ರೀತಿಯುಳ್ಳ ದೇವಜನರೇ, ಇವತ್ತು ಒಂದು ವೇಳೆ ನಾವು ಸಹ ನಾನು ಅಲ್ಪನು, ನನಗೆ ಯಾವ ಹಿನ್ನೆಲೆ ಇಲ್ಲ, ನಾನು ಹೇಳುವುದು ಯಾರು ಕೇಳ್ತಾರೆ ಎಂಬುದಾಗಿ ಭಾವಿಸಬಹುದಾ? ಎಷ್ಟೋ ವರ್ಷಗಳಿಂದ ನಡೆಯುತ್ತಾ ಇದ್ದಂಥ ಘೋರ ಮಾರಣಾಂತಿಕವಾದಂಥ ಆಟವನ್ನು ಒಬ್ಬ ಭಕ್ತನ ಒಂದು ಪ್ರಾರ್ಥನೆಯಿಂದ ನಿಂತು ಹೋಗಿರುವುದಾದರೆ, ಇವತ್ತು ನಮ್ಮ ಮೂಲಕವಾಗಿ ಕೂಡ, ಅಲ್ಪರಾದ ನಮ್ಮ ಮೂಲಕವಾಗಿ ದೇವರು ದೊಡ್ಡ ಕಾರ್ಯಗಳನ್ನು ಮಾಡಲು ಶಕ್ತರಾಗಿದ್ದಾರೆ. ದೇವರು ನಮ್ಮ ಜೊತೆಯಲ್ಲಿರುವಾಗ ಅಸಾಧ್ಯತೆಗಳು ಸಾಧ್ಯವಾಗ್ತದೆ. ದೇವರನ್ನ ನಂಬ್ರೆ, ಕರ್ತನೆ ನನ್ನನ್ನು ಸಹ ನೀವು ಉಪಯೋಗಿಸ್ರಿ ಎಂಬುದಾಗಿ ಹೇಳ್ರಿ, ಅಲ್ಪನಿಂದಲೇ ರಕ್ಷಣೆ ಆಗುತ್ತದೆ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ದಿನ ಕೂಡ ನಿಮ್ಮ ವಚನವನ್ನು ಧ್ಯಾನಿಸಲಿಕ್ಕೆ ನಮಗೆ ಸಹಾಯ ಮಾಡಿದ್ದೀರಾ. ಅಲ್ಪನಿಂದಲೇ ರಕ್ಷಣೆಯಾಗುವುದು ಎಂಬುದಾಗಿ ಹೇಗೆ ಸಾಧಾರಣ ಗಿದ್ಯೋನನನ್ನು ತೆಗೆದುಕೊಂಡು ದೇವರೇ, ಓ ಸ್ತೋತ್ರ ದೇವರೇ, ಆ ದೇಶದ ಜನರಿಗೆ ಒಂದು ಬಿಡುಗಡೆ ಕೊಟ್ಟು ದೇವರೇ ಸ್ತೋತ್ರ, ಸಾಧಾರಣ ಗಿದ್ಯೋನನನ್ನು ಮಹಿಮೆಪಡಿಸಿಕೊಂಡು ದೊಡ್ಡ ಕಾರ್ಯ ಮಾಡಿದ್ರಿ ಸ್ವಾಮಿ ದೇವರೇ. ಅದೇ ವಿಧದಲ್ಲಿ ಸ್ವಾಮಿ, ಹಾಲೆಲೂಯ ದೇವರೇ, ಒಂದು ಭಕ್ತನ ನಿಮಿತ್ತವಾಗಿ ಅಪ್ಪ ಜನರು ಮನುಷ್ಯರನ್ನೇ ಕೊಲ್ಲುವಂಥ ಆ ಆಟವನ್ನು ನೀವು ನಿಲ್ಲಿಸಿದ್ರಿ ಸ್ವಾಮಿ. ಅದೇ ವಿಧದಲ್ಲಿ ಇವತ್ತು ಸಾಧಾರಣವಾದ ನಿನ್ನ ಮಕ್ಕಳ ಮೂಲಕವಾಗಿ ನೀವು ದೊಡ್ಡ ಕಾರ್ಯ ಮಾಡ್ರಿ, ಅದ್ಭುತಗಳು ಜರುಗಲಿ ನಿನ್ನ ನಾಮದಲ್ಲಿ ಕರ್ತನೆ. ಅನೇಕ ಸಂಗತಿಗಳನ್ನು ದೇವರೇ ಸಾಧಾರಣ ಜನರ ಮೂಲಕ ನೀವು ಮಾಡಬೇಕೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಈ ವಿಡಿಯೋ ವಾಚ್ ಮಾಡ್ತಿರುವ ಪ್ರತಿಯೊಬ್ಬರನ್ನ ಬ್ಲೆಸ್ ಮಾಡ್ರಿ. ನಿನ್ನ ಹಸ್ತ ಅವರೊಂದಿಗೆ ಅವರ ಕುಟುಂಬದೊಂದಿಗೆ ಇರಲಿ. ಈ ದಿವಸ ಕೂಡ ಒಂದು ಜಯವನ್ನು ಕೊಟ್ಟು ಅದ್ಭುತವಾಗಿ ನಡೆಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ನಮ್ಮ ಮೂಲಕ ಅಲ್ಪರಿಂದ ದೇವರು ದೊಡ್ಡ ಕಾರ್ಯಗಳನ್ನು ಮಾಡ್ತಾರೆ, ಅದನ್ನು ನಂಬೋಣ. ಓ ಸ್ತೋತ್ರ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮಗದೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.
ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.